ಅನ್ಯಜಾತಿಯ ಯುವತಿಯೊಂದಿಗೆ ವಿವಾಹವಾಗಿದ್ದ ಯುವಕನ ತಾಯಿಯ ಮೇಲೆ ಪೊಲೀಸರೇ ಹಲ್ಲೆ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಹೌದು, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಮುಳವಳ್ಳಿ ಗ್ರಾಮದ ಲಕ್ಷ್ಮವ್ವ ಎಂಬ ಮಹಿಳೆಯ ಮೇಲೆ ಹಲ್ಲೆಯಾಗಿದೆ ಎಂಬ ಆರೋಪ ಕೇಳಿಬಂದಿದ್ದು, ಕುಂದಗೋಳ ಪೊಲೀಸರಿಂದ ಯುವಕನ ತಾಯಿಯ ಮೇಲೆ ಹಲ್ಲೆ ಮಾಡಲಾಗಿದೆಯಂತೆ. ಗ್ರಾಮದ ಮನೆಯ ಎದುರು ಇರುವ ಯುವತಿಯನ್ನೇ ಲಕ್ಷ್ಮವ್ವನ ಪುತ್ರ ದೇವರಾಜ್ ಮದುವೆಯಾಗಿದ್ದ. ತಿಂಗಳ ಹಿಂದೆ ಯುವತಿ ಜೊತೆ ಓಡಿ ಹೋಗಿದ್ದ ದೇವರಾಜ್ ಅಂತರ್ಜಾತಿ ವಿವಾಹವಾಗಿದ್ದ ಹಿನ್ನೆಲೆ ಯುವತಿಯ ಮನೆಯವರಿಂದ ಕುಂದಗೋಳ ಠಾಣೆಗೆ ದೂರು ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಲಕ್ಷ್ಮವ್ವಳನ್ನು ಪೊಲೀಸರು ಠಾಣೆಗೆ ಕರೆಯಿಸಿ ಕೂಡಿ ಹಾಕಿ ಹಲ್ಲೆ ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಮಹಿಳಾ ಪೊಲೀಸ್ ಸಿಬ್ಬಂದಿ ಜೊತೆ ಪುರುಷ ಪೊಲೀಸರಿಂದಲೂ ಹಲ್ಲೆ ಮಾಡಲಾಗಿದೆಯಂತೆ. ಬೆಲ್ಟ್ನಿಂದ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ನಿನ್ನ ಮಗ ಎಲ್ಲಿದ್ದಾನೆ ಅಂತ ಕೇಳಿ ಮಹಿಳೆಯ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಇನ್ನು ಅಸ್ವಸ್ಥ ಮಹಿಳೆಯನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ.
ಅವರು
ಅವ್ರ ಪಂಚಮಸಾಲ ರೀ.
ಹ್ಞೂ
ಹ್ಞೂ.
ಅದ್ರ ಸಂಬಂಧ ಹಿಂಗೆಲ್ಲ ಆಗೈತನ ಮರ.
ಹಾಂ ರೀ, ಅದ್ರ ಸಂಬಂಧ ಭಯಂಕರ. ನಾ ಊರ ಸಂಬಂಧ ಊರು ಬಿಟ್ಟಿದ್ರಿ ನಾನು. ನಾ ಮೂರು ವರ್ಷ ಆತು ಊರಿಗೆ ಹೋಗಿಲ್ರಿ.
ಹ್ಞೂ
ಅವ್ರು ನನ್ಗೆ ಭಾಳ ಕಿರಿಕಿರಿ ಮಾಡೋದಕ್ಕೆ ರೀ.
ಹ್ಞೂ.
ಹ್ಞೂ.
ಈಗ ಏನಾಗಬೇಕಮ್ಮ?
ಈಗೇನು ಬಂಗಾರ ತೊಗೊಂಡಾರ ನಿಮ್ದು?
ಹಾಂ ರೀ.
ಎಷ್ಟು?
ಅದು ಚೈನ್ ಇತ್ತು ರೀ, ಚೈನ್ ಅದು ಇಪ್ಪತ್ತೇಳು ಗ್ರಾಮ್ ಇತ್ತು ರೀ ನಂದು ಕೊಳ್ಳಂದು.
ಹ್ಞೂ.
ಕಿವ್ಯಾನವೆಲ್ಲ ಅಲ್ಲೇ ಉಚ್ಚಿಸ್ಕೊಂಡರು.
ಬಂಗಾರ ತೊಗೊಂಡ್ರ, ರೊಕ್ಕನೂ ತೊಗೊಂಡ್ರ?
ಹ್ಞೂ ರೀ.
ರೊಕ್ಕ ಎಷ್ಟು?
ರೊಕ್ಕ ನನ್ನ ಕಡೆ ಇಪ್ಪತ್ತು ಸಾವಿರ ಇತ್ತು ರೀ.
ಹ್ಞೂ.
ಹ್ಞೂ ರೀ.
ಏನಂತಾರೆ ಅವ್ರದ್ದು? ಏನು ಪೊಲೀಸರದ್ದು ಏನು ಅದು ಏನಂತಾರೆ?
ನಾಳೆ ಬರ್ರಿ ಅಂತ ಹೇಳಿದ್ರು ಅಷ್ಟೇ. ರಾತ್ರಿ ಹನ್ನೊಂದು ಗಂಟೆ ಕಳ್ಸ್ಯಾರ ನನ್ನ.
ಹ್ಞೂ, ಗೊತ್ತಿಲ್ಲ ನಿಮಗೆ ಅದೆಲ್ಲ?
ನನಗೆ ಗೊತ್ತಿಲ್ಲ ರೀ ಸರ.
ಹ್ಞೂ
ನಾ ಕೆಲ್ಸಕ್ಕೆ ಹೋಗೋಕೆ ಮನೆ ಬರಾಕೆ ನಾನು.
ಹ್ಞೂ
ಏನು ಮಾಡ್ತಾನೆ ಮಗ ಮಗ ಅಮ್ಮ?
ಮಗ ಇದು ಕೊರಿಯರ್ ಗಾಡಿ ಹೊಡಿತಿದ್ರಿ ಸರ.
ಎಲ್ಲೇ?
ಅವ ಗೊಬ್ಬರ ಹೊಡಿತಿದ್ರಿ.
ಆ ಹುಡುಗಿ?
ಅವ್ರು ಮುಳ್ಳೊಳಗ್ರಿ ಸರ.
ಮುಳ್ಳಳ್ಳಿ ಹುಡುಗಿನದ?
ಹ್ಞೂ ರೀ ಸರ್.
ಹ್ಞೂ
ಹ್ಞೂ, ನಿಮ್ಮದು ಜಾತಿ ಸೇಮನ ಬೇರೆ ಬೇರೆನ?
ನಮ್ಮದು ಕುರುಬರ್ರಿ ನಾವು.
ಅವರು?
ಅವ್ರು ಪಂಚಮಸಾಲ ರೀ.
ಹ್ಞೂ
ಹ್ಞೂ.
ಅದ್ರ ಸಂಬಂಧ ಹಿಂಗೆಲ್ಲ ಆಗೈತನ ಮರ.
ಹಾಂ ರೀ, ಅದ್ರ ಸಂಬಂಧ ಭಯಂಕರ. ನಾ ಊರ ಸಂಬಂಧ ಊರು ಬಿಟ್ಟಿದ್ರಿ ನಾನು. ನಾ ಮೂರು ವರ್ಷ ಆತು ಊರಿಗೆ ಹೋಗಿಲ್ರಿ.
ಹ್ಞೂ
ಅವ್ರು ನನ್ಗೆ ಭಾಳ ಕಿರಿಕಿರಿ ಮಾಡೋದಕ್ಕೆ ರೀ.
ಹ್ಞೂ.
ಹ್ಞೂ.
ಈಗ ಏನಾಗಬೇಕಮ್ಮ?
ಈಗೇನು ಬಂಗಾರ ತೊಗೊಂಡಾರ ನಿಮ್ದು?
ಹಾಂ ರೀ.
ಎಷ್ಟು?
ಅದು ಚೈನ್ ಇತ್ತು ರೀ, ಚೈನ್ ಅದು ಇಪ್ಪತ್ತೇಳು ಗ್ರಾಮ್ ಇತ್ತು ರೀ ನಂದು ಕೊಳ್ಳಂದು.
ಹ್ಞೂ.
ಕಿವ್ಯಾನವೆಲ್ಲ ಅಲ್ಲೇ ಉಚ್ಚಿಸ್ಕೊಂಡರು.
ಬಂಗಾರ ತೊಗೊಂಡ್ರ, ರೊಕ್ಕನೂ ತೊಗೊಂಡ್ರ?
ಹ್ಞೂ ರೀ.
ರೊಕ್ಕ ಎಷ್ಟು?
ರೊಕ್ಕ ನನ್ನ ಕಡೆ ಇಪ್ಪತ್ತು ಸಾವಿರ ಇತ್ತು ರೀ.
ಹ್ಞೂ.
ಹ್ಞೂ ರೀ.
ಏನಂತಾರೆ ಅವ್ರದ್ದು? ಏನು ಪೊಲೀಸರದ್ದು ಏನು ಅದು ಏನಂತಾರೆ?
ನಾಳೆ ಬರ್ರಿ ಅಂತ ಹೇಳಿದ್ರು ಅಷ್ಟೇ. ರಾತ್ರಿ ಹನ್ನೊಂದು ಗಂಟೆ ಕಳ್ಸ್ಯಾರ ನನ್ನ.
ಹ್ಞೂ.
ಗಂಗಾಧರ ಪಾನಿಗಟ್ಟಿ ಅನ್ನೋರ್ ಕಡೆ ಕೂಟ್ ಕಳ್ಸಿದ್ರಿ.
ನಾ ರಾತ್ರಿ ಮತ್ತು ಒಂದು ಗಂಟೆಗೆ ಬಂದ್ರೆ ನಂಗೆ ಭಯಂಕರ ತ್ರಾಸ ಇತ್ತು ರೀ ಸರ ನನಗೆ.
ಹ್ಞೂ ಹ್ಞೂ
ನಾ ರಾತ್ರಿ ಬಂದು ಅಡ್ಮಿಟ್ ಆಗೇನಿ ರೀ ಇಲ್ಲಿ.
ಹ್ಞೂ ಹ್ಞೂ
ಈಗ ನಿಮ್ಗೆ ಹೊಡೆದಾರ ಯಾರಮ್ಮ? ಕುಂದಗೋಳ ಪೊಲೀಸ್ರಾ?
ಹ್ಞೂ ರೀ, ಕುಂದಗೋಳ ಪೊಲೀಸ್ ರೀ.
ಯಾವಾಗ ಹೊಡೆದಿದ್ದು? ನಿನ್ನೆ?
ಹಾಂ, ನಿನ್ನೆ ರೀ.
ನಿಮ್ಮ ಮಗ ಹೋಗಿ ಎಷ್ಟು ದಿನ ಆತು?
ಒಂದು ತಿಂಗಳಾಗ ಒಂದು ತಿಂಗಳನ ಆಗೈತೆ ರೀ ಅದು.
ಹಾಂ.
ಅಂದ್ರೆ
ನನಗೆ ಅವ ಬೇಡ, ಒಂದು ತಿಂಗಳನ್ನ ಆಗಿಲ್ಲ ರೀ, ಇಪ್ಪತ್ತು ದಿನ ಆಗಿರ್ಬೋದು ನೋಡಿರಿ.
ಅಂದ್ರೆ ಅಂದ್ರೆ ಹುಡುಗ ಹುಡುಗಿ ಇಬ್ರು ಹೋಗ್ಯಾರ?
ಹ್ಞೂ ರೀ.
ಹ್ಞೂ.
ನಿಮ್ಗೇನು ನಿಮ್ಮ ಸಂಪರ್ಕದಾಗ ಏನಿಲ್ಲ?
ಇಲ್ಲ ರೀ ಸರ.
ಈಗೇನು ಅವ್ರನ್ನ ಕರ್ಕೊಂಬರ್ರಂತ ಹೊಡ್ದಾರ ನಿಮ್ಮ?
ಹ್ಞೂ, ಕರ್ಕೊಂಬ, ಎಲ್ಲದಾರ ಹೇಳು, ಎಲ್ಲದಾರ ಹೇಳು ಅಂತಾರೆ ರೀ. ಎಲ್ಲಿಂದ ಹೇಳ್ಬೇಕ್ರಿ? ಗೊತ್ತಿದ್ರಿ ಹೇಳ್ತೇನೆ ರೀ ನಾನು.
ಯಾವೂರಮ್ಮ ನಿಂದು?
ನಮ್ದು ಮುಳ್ಳೊಳ್ಳಿ ರೀ ಸರ.
ನಿಮ್ದು ಮುಳ್ಳಳ್ಳಿ.
ನಾವು ಊರು ಬಿಟ್ಟ ಎರಡೂವರೆ ವರ್ಷ ಆತ್ರಿ ನಾನು.
ಅಲ್ಲ, ಹುಡುಗಿದು ಮುಳ್ಳಳ್ಳಿ.
ಹ್ಞೂ ರೀ ಸರ.
ಯಾ ನೀ ಯಾವ ಊರಾಗಿದ್ದಿ ಊರು ಬಿಟ್ಟು?
ನಾ ಇಲ್ಲೇ ಹುಬ್ಳ್ಯಾಗ ಕೆಲ್ಸಕ್ಕೆ ಹೋಗಿದ್ರಿ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಲಕ್ಷ್ಮವ್ರಿ. ಅವ್ರ ನಂಗೆ ನಿಲ್ಲಿಸ ಕೊಡಂಗಿಲ್ಲ ರೀ ಆ ಹುಡುಗಿ ಮನೆಯವ್ರು ಅಲ್ಲೆಲ್ಲ. ಅವ್ರ ಮನೆ ನಮ್ಮ ಮನೆ ಇಟ ಬರೋದು ಇದಕ್ಕೆ ರೀ.
ಹ್ಞೂ ಹ್ಞೂ.